ಹಲವು ದಾಖಲೆಗಳ ಹೊಸ್ತಿಲಲ್ಲಿ ರೋಹಿತ್ ಕೊಹ್ಲಿ. ಭಾರತದ ಸ್ಟಾರ್ ಬ್ಯಾಟರ್ಗಳಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಪ್ರಸ್ತುತ ಆಸ್ಟ್ರೇಲಿಯಾ ವಿರುದ್ಧದ ಮೂರು ಪಂದ್ಯಗಳ ಏಕದಿನ ಸರಣಿಯಲ್ಲಿ ಮರಳಿ ಕಣಕ್ಕಿಳಿದಿದ್ದಾರೆ. ಈ ಸಂದರ್ಭದಲ್ಲಿ ಆಸ್ಟ್ರೇಲಿಯಾ ನೆಲದಲ್ಲಿ ಕೆಲವು ವಿಶೇಷ ದಾಖಲೆಗಳನ್ನು ಬರೆಯುವ ಅವಕಾಶವನ್ನ ಹೊಂದಿದ್ದಾರೆ. ಅಂತಹ ಕೆಲ ನಿರೀಕ್ಷಿತ ದಾಖಲೆಗಳ ಸಂಕ್ಷಿಪ್ತ ವಿವರವನ್ನ ತಿಳಿಯೋಣ. ಐದುನೂರನೇ ಪಂದ್ಯ. ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಪಂದ್ಯ ರೋಹಿತ್ ಶರ್ಮಾಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐದುನೂರನೇ ಪಂದ್ಯವಾಗಿದೆ. ಸೊ ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಎಂಟು ರನ್ ಗಳಿಸಿ ಔಟ್ ಆಗಿದ್ದಾರೆ. ಐದುನೂರನೇ ಪಂದ್ಯವನ್ನು ಆಡುವ ಮೂಲಕ ಈ ಸಾಧನೆ ಮಾಡಿದ ವಿಶ್ವದ ಹನ್ನೊಂದನೇ ಮತ್ತು ಭಾರತದ ಐದನೇ ಆಟಗಾರರಾಗಿದ್ದಾರೆ. ಕ್ಯಾಚ್ ಸಾಧನೆ. ರೋಹಿತ್ ಶರ್ಮಾ ಸರಣಿಯಲ್ಲಿ ಮೂರು ಕ್ಯಾಚ್ ಹಿಡಿದರೆ ಏಕದಿನ ಕ್ರಿಕೆಟ್ನಲ್ಲಿ ನೂರು ಕ್ಯಾಚ್ ಹಿಡಿದ ಏಳನೇ ಭಾರತೀಯ ಎಂಬ ಸಾಧನೆ ಮಾಡಲಿದ್ದಾರೆ. ಸಿಕ್ಸರ್ ಧಮಾಕ. ರೋಹಿತ್ ಶರ್ಮಾ ಇದುವರೆಗೆ ಮೂರ್ನೂರ ನಲವತ್ನಾಲ್ಕು ಸಿಕ್ಸರ್ ಸಿಡಿಸಿದ್ದು, ಸರಣಿಯಲ್ಲಿ ಎಂಟು ಸಿಕ್ಸರ್ ಸಿಡಿಸಿದರೆ ಏಕದಿನ ಕ್ರಿಕೆಟ್ನಲ್ಲಿ ಸರ್ವಾಧಿಕ ಸಿಕ್ಸರ್ ಸಿಡಿಸಿದ ದಾಖಲೆ ಬರೆಯಲಿದ್ದಾರೆ. ಪಾಕಿಸ್ತಾನದ ಶಾಹಿದ್ ಆಫ್ರಿದಿ ಮೂರ್ನೂರ ಐವತ್ತೊಂದು ಸಿಕ್ಸರ್ಗಳ ಮೂಲಕ ಮೊದಲ ಸ್ಥಾನದಲ್ಲಿದ್ದಾರೆ. ಐವತ್ತು ಶತಕಗಳ ಮೈಲಿಗಲ್ಲು. ರೋಹಿತ್ ಶರ್ಮಾ ಇನ್ನೊಂದು ಶತಕ ಬಾರಿಸಿದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐವತ್ತು ಶತಕ ಸಿಡಿಸಿದ ವಿಶ್ವದ ಹತ್ತನೇ ಮತ್ತು ಭಾರತದ ಮೂರನೇ ಬ್ಯಾಟರ್ ಎನಿಸಲಿದ್ದಾರೆ. ಸಚಿನ್ ತೆಂಡೂಲ್ಕರ್ ನೂರು ಮತ್ತು ವಿರಾಟ್ ಕೊಹ್ಲಿ ಎಂಬತ್ತೆರಡು ಶತಕಗಳ ಮೂಲಕ ಮೊದಲೆರಡು ಸ್ಥಾನಗಳಲ್ಲಿದ್ದಾರೆ. ಸಚಿನ್ ತೆಂಡೂಲ್ಕರ್ ಸಾಧನೆಯತ್ತ ಚಿತ್ತ. ಏಕದಿನ ಕ್ರಿಕೆಟ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸರ್ವಾಧಿಕ ಒಂಬತ್ತು ಶತಕ ಸಿಡಿಸಿದ ಹೆಗ್ಗಳಿಕೆ ದಿಗ್ಗಜ ಸಚಿನ್ ತೆಂಡೂಲ್ಕರ್ ಅವರಿಗಿದೆ. ಆಸೀಸ್ ವಿರುದ್ಧ ತಲಾ ಎಂಟು ಶತಕ ಸಿಡಿಸಿರುವ ಕೊಹ್ಲಿ ಮತ್ತು ರೋಹಿತ್ ಈ ಸಾಧನೆಯನ್ನು ಸರಿಗಟ್ಟುವ ಅಥವಾ ಮುರಿಯುವ ಅವಕಾಶವನ್ನು ಹೊಂದಿದ್ದಾರೆ. ಕೊಹ್ಲಿ ಆಸೀಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಶೂನ್ಯಕ್ಕೆ ಔಟ್ ಆಗಿದ್ದಾರೆ. ಗರಿಷ್ಠ ಶತಕ ವೀರ ಸಾಧನೆ. ವಿರಾಟ್ ಇನ್ನೊಂದು ಶತಕ ಸಿಡಿಸಿದರೆ ಏಕದಿನ ಕ್ರಿಕೆಟ್ನಲ್ಲಿ ಐವತ್ತೆರಡು ಶತಕ ಗಳಿಸಿದಂತಾಗುತ್ತದೆ. ಈ ಮೂಲಕ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಒಂದೇ ಪ್ರಕಾರದಲ್ಲಿ ಗರಿಷ್ಠ ಶತಕ ಸಿಡಿಸಿದ ಬ್ಯಾಟರ್ ಎನಿಸಲಿದ್ದಾರೆ. ಸದ್ಯ ಸಚಿನ್ ತೆಂಡೂಲ್ಕರ್ ಟೆಸ್ಟ್ನಲ್ಲಿ ಐವತ್ತೊಂದು ಶತಕ ಸಿಡಿಸಿದ್ದು, ಕೊಹ್ಲಿ ಜೊತೆಗೆ ಈ ಗೌರವವನ್ನು ಹಂಚಿಕೊಂಡಿದ್ದಾರೆ. ರನ್ ರೆಕಾರ್ಡ್. ವಿರಾಟ್ ಕೊಹ್ಲಿ ಪ್ರಸ್ತುತ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೊಂದು ರನ್ ಗಳಿಸಿದ್ದಾರೆ. ಇನ್ನು ಐವತ್ನಾಲ್ಕು ರನ್ ಗಳಿಸಿದರೆ ಶ್ರೀಲಂಕಾದ ಕುಮಾರ್ ಸಂಗಕ್ಕಾರರನ್ನು ಹಿಂದಿಕ್ಕಿ, ಅಂದರೆ ಅವರ ಹದಿನಾಲ್ಕು ಸಾವಿರದ ಎರಡುನೂರ ಮೂವತ್ನಾಲ್ಕು ರನ್ಗಳ ದಾಖಲೆಯನ್ನು ಹಿಂದಿಕ್ಕಿ ಏಕದಿನ ಕ್ರಿಕೆಟ್ನಲ್ಲಿ ಎರಡನೇ ಗರಿಷ್ಠ ರನ್ ಸಿಡಿಸಿದ ಸಾಧನೆ ಮಾಡಲಿದ್ದಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.